ಪಿಕಳೆ ದಂಪತಿಗಳು ಹಾಗೂ ದಿನಕರ್ ದೇಸಾಯಿಯವರು ಅಂಕೋಲಾ ಶೈಕ್ಷಣಿಕ ಕ್ಷೇತ್ರದ ಮೂಲ ಸ್ತಂಭಗಳಿದ್ದಂತೆ. ಒಂದು ವೇಳೆ ಎರಡು ದಿಗ್ಗಜರು ಇಲ್ಲದಿದ್ದಲ್ಲಿ ಅಂಕೋಲಾ ಹಿಂದುಳಿದಿರುತ್ತಿತ್ತು. ಆದ್ದರಿಂದ ಅವರ ಹೆಸರನ್ನ ಅಜರಾಮರಗೊಳಿಸಬೇಕಾಗಿದೆ ಎಂದು ನಿವೃತ್ತ ಮುಖ್ಯೋಪಾಧ್ಯಾಯ ನಾರಾಯಣ್ ನಾಯಕ್ ಸೂರ್ವೆ ಹೇಳಿದರು. ಕೆಎಲ್ಇ ಸಮೂಹ ಸಂಸ್ಥೆ ಆಯೋಜಿಸಿದ್ದ ಶೇಷಗಿರಿ ಪಿಕಳೆಯವರ ನೂರ ಮೂರನೇ ಜಯಂತಿಯಲ್ಲಿ ಭಾವಚಿತ್ರಕ್ಕೆ ಪುಷ್ಪವನ್ನ ಅರ್ಪಿಸಿ ಮಾತನಾಡಿದ ಅವರು, ಇಂದಿನ ಸ್ಥಿತಿಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳು ವಾಣಿಜ್ಯೀಕರಣಗೊಳ್ಳುತ್ತಿದ್ದು ಶೈಕ್ಷಣಿಕ ಭದ್ರತೆ ಇಲ್ಲ. ಆದರೆ ಪಿಕಳೆ ದಂಪತಿಗಳು ಬಡ ಮಕ್ಕಳನ್ನ ತಮ್ಮ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದರು. ಶಿಕ್ಷಣ ತಜ್ಞ, ಹೋರಾಟಗಾರ, ಕವಿ, ಸಾಹಿತಿಯಾಗಿದ್ದ ಶೇಷಗಿರಿ ಪಿಕಳೆಯವರು Ankolaದಲ್ಲಿ ಅನೇಕರ ಬಾಳಿಗೆ ಸೂರನ್ನ ಕಟ್ಟಿಕೊಡುವಲ್ಲಿ ಪರೋಕ್ಷವಾಗಿ ಸೇವೆ ಸಲ್ಲಿಸಿ ಶೈಕ್ಷಣಿಕ ಕ್ರಾಂತಿ ಉಂಟು ಮಾಡಿದ್ದರು ಎಂದರು.
ನಾನು ತಿಳ್ಕೊಂಡ ಹಾಗೆ ಅಂಕೋಲೆಯ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿ, ಅಂಕೋಲೆಯಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿ ಎಲ್ಲರಿಗೂ ಸೂರನ್ನು ನಿರ್ಮಿಸಿಕೊಟ್ಟವರು ಅಂದರೆ ಗಿರಿ ಪಿಕಳೆಯವರು ಮತ್ತು ದಿನಕರ್ ದೇಸಾಯಿಯವರು. ಇವರು ಅಂಕೋಲೆಯ ಶೈಕ್ಷಣಿಕ ಹರಿಕಾರರು. ಅವರಿಬ್ಬರು ಒಂದೇ ಟ್ರಸ್ಟ್ನಲ್ಲಿದ್ದರು ಅಂಥೇಳಿ ನಾನು ಅವರ ಸಮಕಾಲೀನರ ಹತ್ರ ತಿಳ್ಕೊಂಡಿದ್ದೆ. ಭಿನ್ನಾಭಿಪ್ರಾಯ ಬಂದಾಗ ಅಂಕೋಲೆಯ ಜನ ಆ ಸ ಟ್ರಸ್ಟ್ನಿಂದ ಗಿರಿ ಪಿಕಳೆಯವರನ್ನು ಹೊರಬಂದರು. ಆ ವೇಳೆಯಲ್ಲಿ ಪ್ರಜ್ಞಾವಂತರಾದವರು ಪ್ರತಿಭಟನೆಯನ್ನು ಸಹ ಅಂಕೋಲೆಯಲ್ಲಿ ಮಾಡಿದ್ರಂತೆ. ಅಲ್ಲಿಂದ ನಮ್ಮ ತಾಯಿಯವರು ನಮ್ಮ ಅಜ್ಜಿಯೆಲ್ಲ ಹೇಳ್ತಿದ್ರು, ಆಗುವುದೆಲ್ಲ ಒಳ್ಳೆಯದಕ್ಕೆ ಮಗನೇ, ಸಹಿಸ್ಕೊಳ್ಬೇಕು ಅಂತೇಳಿ. ಹಾಗೆ ನೋಡಿ, ಅಂದು ಅವರಲ್ಲಿ ಬಂದ ಭಿನ್ನಾಭಿಪ್ರಾಯದಿಂದ ಇನ್ನೊಂದು ಮಹಾನ್ ಸಂಸ್ಥೆ ಇಲ್ಲಿ ಹುಟ್ಟು. ಗಿರಿ ಪಿಕಳೆಯವರು ಅಲ್ಲಿಂದ ಹೊರಗೆ ಬಂದ ಮೇಲೆ ಏನು ಸುಮ್ಮನಿರಲಿಲ್ಲ. ಒಂದು ನೂತನ ಸಭಾ ಟ್ರಸ್ಟನ್ನು ಕಟ್ಟಿ ಅನೇಕ ಅಂಕೋಲೆಯ ಜನರಿಗೆ ಸೂರನ್ನು ನಿರ್ಮಿಸಿಕೊಟ್ರು. ಸೂರನ್ನು ನಿರ್ಮಿಸಿಕೊಟ್ರು ಅಂದರೆ ಮನೆಯೇ ಕಟ್ಕೊಡ್ಬೇಕಂದಿಲ್ಲ, ಮನೆ ಕಟ್ಟಲಿಕ್ಕೆ ಕೊಡುವಂಥ ಸಾಮರ್ಥ್ಯವನ್ನು ಒದಗಿಸಿಕೊಟ್ಟವರು ಈ ಪಿಕಳೆ ದಂಪತಿಗಳು.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಡಿಎಲ್ ಭಟ್ಕಳ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿದ್ದ ಅಂಕೋಲಾಕ್ಕೆ ಶೈಕ್ಷಣಿಕ ದೀಪವಾಗಿ ಶೇಷಗಿರಿ ಹಾಗೂ ಪ್ರೇಮಾ ಪಿಕಳೆಯವರು ಕೊಡುಗೆ ನೀಡಿದ್ದಾರೆ. ಅತ್ಯಂತ ಶಿಸ್ತಿನ ಸಿಪಾಯಿಯಾಗಿದ್ದ ಶೇಷಗಿರಿ ಪಿಕಳೆಯವರು ದೀನದಲಿತರಿಗಾಗಿ ಹಗಲಿರುಳು ಸೇವೆ ಸಲ್ಲಿಸಿದ ತ್ಯಾಗಿಗಳು ಎಂದರು.
How the institutions came into being and how much sacrifice these people have done and the benefit that the local people here have got. That's why everybody remembers them. ಮತ್ತು Geetha madam ಹೇಳಿದ್ರು, ಇಲ್ಲೇ there is lot of opposition that these people have given it to K L E Society. But K L E Society has not slept over it. Remember, they have added so many institutions and they are carrying on their legacy. And we have seen ki local people, when it is given, ki what has happened. So I am happy that they had rightfully given it to K L E Society. She told a little bit about K L E Society also, because they are both.
VK high school ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದ್ರು. ಮುಖ್ಯಾಧ್ಯಾಪಕಿ ನಾಗಮ್ಮ ಆಗೇರ್ ಸ್ವಾಗತಿಸಿದ್ರು. ಉಪನ್ಯಾಸಕಿ ಜಯಾ ಗಾಂವ್ಕರ್ ಪರಿಚಯಿಸಿದ್ರು. ಶಿಕ್ಷಕ ರತೀಶ್ ನಾಯಕ್ ವಂದಿಸಿದ್ರು. ವಿವಿಧ ಅಂಗಸಂಸ್ಥೆಯ ಮುಖ್ಯಸ್ಥರು, ಸಿಬ್ಬಂದಿಗಳು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಚಾರ್ಯೆ ಗೀತಾ ಗಾಂವ್ಕರ್ ಸಾಂದರ್ಭಿಕವಾಗಿ ಮಾತನಾಡಿದ್ರು. Gokarna ಬಂಡಿ ಹಬ್ಬದಲ್ಲಿ ದೇವಿಗೆ ಹರಕೆ ನೀಡಲು ಕೋಳಿ ವ್ಯಾಪಾರ ಜೋರಾಗಿದ್ದು, ಜಿಲ್ಲೆಯ ವಿವಿಧೆಡೆ ಮತ್ತು ಹೊರ ಜಿಲ್ಲೆಗಳಿಂದ ವ್ಯಾಪಾರಿಗಳು ಆಗಮಿಸಿದ್ದಾರೆ. Gokarna ಬಂಡಿ ಹಬ್ಬಕ್ಕೆ ಕೋಳಿ ಹರಕೆ ನೀಡಲಾಗುತ್ತದೆ. ಅದಕ್ಕಾಗಿ Gokarna ಗಂಜಿಗದ್ದೆ ಬಸ್ ನಿಲ್ದಾಣ ಹತ್ತಿರ ವಾಹನದಲ್ಲಿ ತಂದು ವ್ಯಾಪಾರ ನಡೆಸುತ್ತಾರೆ. ಮಾರುಕಟ್ಟೆಗೆ ನಾಟಿ ಕೋಳಿ ಸಹ ಬಂದಿದ್ದು, ಹಾಲಕ್ಕಿ ಮಹಿಳೆಯರು ತಂದು ಮಾರಾಟ ಮಾಡ್ತಿದ್ದಾರೆ. ಕೋಳಿಯ ದರ ಹೆಚ್ಚಾಗಿದ್ದು, ಆದರೂ ಜನರು ಖರೀದಿಸುತ್ತಿದ್ದು ವಾರ್ಷಿಕ ಹಬ್ಬದ ಸೇವೆಗೆ ಅಣಿಯಾಗಿದ್ದಾರೆ. ಜೋಡಿ ಕೋಳಿಗೆ ಎರಡು ಸಾವಿರದಿಂದ ಮೂರು ಸಾವಿರ ದರ ನಿಗದಿಯಾಗಿದ್ದು, ದರ ಹೊಂದಾಣಿಕೆಯೊಂದಿಗೆ ಖರೀದಿ ನಡೆದಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.